ಮಾರ್ಚ್ ಮೂರನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕಿಗೆ ಆ, ಬಜೆಟ್ ಅಧಿವೇಶನ ಇವತ್ತು ನಡೆಯಲಿಕ್ಕಿದೆ. ಮಾರ್ಚ್ ಮೂರನೇ ತಾರೀಕಿಂದ ಆ, ಮೂರನೇ ತಾರೀಕಿನಂದು ಮಾನ್ಯ ರಾಜ್ಯಪಾಲರು ಜಂಟಿ ಸದನ ಉದ್ದೇಶಿಸಿ ಭಾಷಣ ಮಾಡಲಿಕ್ಕಿದ್ದಾರೆ ಮತ್ತು ರಾಜ್ಯಪಾಲರ ಭಾಷಣದ ಚರ್ಚೆ ಕೂಡ ಇವತ್ತು ನಡೀಲಿಕ್ಕಿದೆ. ಮಾರ್ಚ್ ಏಳನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಬಜೆಟ್ ಮಂಡಿಸಲಿಕ್ಕಿದ್ದಾರೆ. ಇಪ್ಪತ್ತೊಂದು ತಾರೀಕು ತನಕ ಈಗ ಸರ್ಕಾರ ನಿಗದಿಪಡಿಸಿದೆ ಮತ್ತು ಮುಂದೆ ಅದು ಎಕ್ಸ್ಟೆನ್ಷನ್ ಆಗ್ತದೆ ಇಲ್ವಾ ಯಾವುದಂತ ಸ್ಪಷ್ಟವಾಗಿ ಮ- ಮೊದಲನೇ ದಿವಸ ನಮ್ಮ ಬಿಸ್ನೆಸ್ ಅಡ್ವೈಸರಿ ಕಮಿಟಿ, ಅದು ಆಡಳಿತ ಪಕ್ಷ ಪ್ರತಿಪಕ್ಷ ಎಲ್ಲ ಸೇರಿಕೊಂಡು ಒಂದು ಮೀಟ್, ಒಂದು ಸಭೆ ಇದೆ. ಆ ಸಭೆಯಲ್ಲಿ ಅಂತಿಮಗೊಳಿಸಲಾಗುವುದು ಮತ್ತು ಸರ್ವರಿಗೂ ಚರ್ಚೆ ಅವಕಾಶ ಇದೆ. ಅದಲ್ಲದೆ ಈ ತಿಂಗಳು ಇಪ್ಪತ್ತೇಳರಿಂದ ಮೂರನೇ ತಾರೀಕಿನವರೆಗೆ ವಿಧಾನಸೌಧ ಆವರಣದ ಒಳಗಡೆ ನಾವು ಪುಸ್ತಕ ಮೇಳ ಮತ್ತು ಸಾಹಿತ್ಯ ಮೇಳ ಕೂಡ ಇವತ್ತು ಹಮ್ಮಿಕೊಂಡಿದೆ. ಎಲ್ಲರೂ ಕೂಡ ಬ- ಬರಬೇಕು. ಅದು ಬಹುಶಃ ಇವತ್ತು ಅದನ್ನು ಭಾಗವಹಿಸಬೇಕನ್ನ ಕೇಳಲಿಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಇನ್ನೊಂದು ಏನಂದ್ರೆ ನಾರ್ತ್ ಕರ್ನಾಟಕ ಅಧಿವೇಶನ ನಡೆದಾಗ ಏನಾದ್ರೂ ಸಂದರ್ಭ ಮಠಗಳು ಬರ್ತದೆ ಜಾಸ್ತಿ, ಅವು ಚರ್ಚೆಗಳಾಗಿ ಅವೇನಾದ್ರು ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ಏನಾದ್ರು ಪ್ಲಾನ್ ಇದೆ ಕಮಿಟಿಯಲ್ಲಿ? ಏನಾದ್ರು ಚರ್ಚೆಗಳಾಗಿದೆ?
ಇಲ್ಲ, ನಾರ್ತ್ ಕರ್ನಾಟಕದಲ್ಲಿ ಇವತ್ತು ಬೆಲ್ಗಾಂ ಮನೆ ಅಧಿವೇಶನ ಬಹಳಷ್ಟು ಚರ್ಚೆ ಆಗಿದೆ.
ಆಗಿದೆ, ಬಟ್ ಕೆಲವು ಸಂದರ್ಭದಲ್ಲಿ
ಇಲ್ಲ, ಇಂಪ್ಲಿಮೆಂಟೇಷನ್ ಕೂಡ ಅದ್ರ ಬಗ್ಗೆ ರಿವ್ಯೂ ಮಾಡ್ತಾ ಇರ್ತಾರೆ ಖಂಡಿತವಾಗಿ.
ಕೆಲವು ಗದ್ದಲದಲ್ಲಿ ಮಠಕ್ಕೆ ಬಂದ್ಬಿಡ್ತಾವ, ಅಧಿವೇಶನ ವಿಸ್ತರಣೆ ಆಗ
ಬಹು- ನೋಡಿ, ಈ ಗದ್ದಲಗಳು ಈ ಭಾರತ ದೇಶ ಪ್ರಜೆ ಸೌಂದರ್ಯ ಗದ್ದಲ ಇರಲೇಬೇಕಲ್ಲ. ನೀವು ಗದ್ದಲ ಇಲ್ಲದ್ರೆ ನೀವು ಹೇಳ್ತೀರಿ ಏನು ಪ್ರಯೋಜನ ಇಲ್ಲ ಅಂತ ಹೇಳಿ, ಅಸೆಂಬ್ಲಿ ಪ್ರಯೋಜನ ಇಲ್ಲ ಅಂತ ನಾವು ಹೇಳ್ತೀವಿ.
ಅಲ್ಲ, ಸಬ್ಜೆಕ್ಟ್ ಸಬ್ಜೆಕ್ಟ್ಗಳು
ಸಬ್ಜೆಕ್ಟ್ ಬಹಳಷ್ಟು ಚರ್ಚೆ ಆಗಿದೆ, ಬಹಳ ಚರ್ಚೆ. ನಿಮ್ಗೆ ಗೊತ್ತಿದೆ ಎಷ್ಟು ಬಿಲ್ ಪಾಸ್ ಆಗಿದೆ, ಎಷ್ಟು ವಿಷಯದ ಚರ್ಚೆ ಆಗಿದೆ ಅಂತ ಹೇಳಿ. ಇನ್ನು ಕೂಡ ಎಕ್ಸ್ಟೆಂಡ್ ಮಾಡಿ ಜಾಸ್ತಿ ಮಾಡ್ಬೋದು, ಅದು ಸರ್ಕಾರ ತೀರ್ಮಾನ ಮಾಡ್ಬೇಕಾಗ್ತದೆ.
ಸರ್, ಮಹದಾಯಿದು ಏನಾದ್ರು ಈ ಸಲ ಇದು
ನೋಡಿ, ಇದೆಲ್ಲ ಸರ್ಕಾರ ಕೂಡ ಉತ್ತರ ಕೊಡುವಂಥದ್ದು. ಈಗ ನಾನು ಸ್ಪೀಕರ್ ಆಗಿದ್ದೇನೆ, ನಾನು ಪ್ರತಿಪಕ್ಷದ ಮಿತ್ರ. ಸರ್ಕಾರವನ್ನು ಚೆನ್ನಾಗಿ ನಡೆಸುವ ಹೋಗುವ ನನ್ನ ಜವಾಬ್ದಾರಿ. ಅಧಿವೇಶನ ಚೆನ್ನಾಗಿ ನಡೆಸಿಕೊಂಡು ಆ, ಹೋಗೋ ಜವಾಬ್ದಾರಿ ನಂದು, ಅದು ನಾನು ಮಾಡ್ತೇನೆ.
ಏನು ಸರ್, ಆಡಳಿತ ಪಕ್ಷ ಪ್ರತಿನಿಧಿಸುವವರು ಏನಾದ್ರು ನಿಮ್ಮ ಜೊತೆ ಬಂದು ಚರ್ಚೆ ಮಾಡಿದಾರೆ ಸರ್ ಈಗ ಆಲ್ರೆಡಿ?
ಎಲ್ಲ ಎಲ್ಲ ಶಾಸಕರು ಬೇರೆ ಬೇರೆ ವಿಷಯ ಚರ್ಚೆ ಮಾಡ್ತಾರೆ.
ಯಾವ ವಿಷಯಗಳು ಮಂಡನೆ?
ಬಹಳಷ್ಟು ಬಿಲ್ಲುಗಳು ಬರ್ತದೆ, ಬಹಳಷ್ಟು ಕಾಲಿಂಗ್ ಅಟೆನ್ಷನ್ ಕ್ವಶನ್ ಎಲ್ಲ ಕೂಡ ಇರ್ತದೆ. ಎಲ್ಲರಿಗೂ ಕೂಡ ಸಮಯದ ಅವಕಾಶ ಕೊಟ್ಟು ಸಮರ್ಪಕವಾಗಿ ಅಧಿವೇಶನ ನಡೆಸಲಾಗುವುದು. ತಾವೆಲ್ಲ ಕೂಡ ಸಹಕಾರ ಮಾಡಬೇಕು.
ಭಾಳ ಟೀಕೆ ಆಗಿ ಮಹಾಕುಂಭ ಭಾಳ ಟೀಕೆ ಮಾತಾಡ್ತಾರೆ.
ಯಾವುದು
ನೀವು
ಅಂತೇಳಿ ಯಾರು ಕೂಡ ಟೀಕೆ ಇವತ್ತು ಆ,
ಅಲ್ಲ, ಖರ್ಗೆ ಅವರೇ, ಖರ್ಗೆ ಅವರು, ಪ್ರಿಯಾಂಕ
ಖರ್ಗೆ ಮಾತಾಡ್ತಾರೆ.
ಅದು ನೋಡಿ,
ಖರ್ಗೆ ಅವರು ಇದು ಮಾಡಿದ್ರು ಮಹಾಕುಂಭ ಮೇಳ ಅವಶ್ಯ, ಅದನ್ನ ಪ್ಯಾನಿಕ್ ಮಾಡಕ್ ಇದು ಮಾಡತ್ತಿದ್ದಾರೆ.
ನನ್ಗೆ ಯಾವ್ದು ಯಾವ್ದು ಗೊತ್ತಿಲ್ಲ.
ನೀವು ಹೋಗಿ ತೀರ್ಥ ಸ್ನಾನ ಮಾಡ್ಕೊಂಡ್
ನೋಡಿ, ನಾವು ನಮ್ಮ ಇದು ನಾನು ಹೋಗಿದ್ದೇನೆ, ನಂಗೆ ಹೋಗ್ಬೇಕಂತ ಆಸೆ ಇದೆ, ನಾನು ಹೋಗಿದ್ದೇನೆ. ಬಹುಶಃ ಇಡೀ ನಮ್ಮ ದೇಶ ಸಂಸ್ಕೃತಿ ನಮಗೆ ಹೇಗಿದೆ ನನಗೆ ಅಲ್ಲಿ ನೋಡ್ಲಿಕ್ಕೆ ಅವಕಾಶ ಸಿಕ್ಕಿದೆ. ಇದು ನೂರ ನಲವತ್ತು ನಾಲ್ಕು ವರ್ಷದಲ್ಲಿ ಒಮ್ಮೆ ಆಗುವಂತ ಒಂದು ಆ, ಆಗುವಂಥದ್ದು. ಅದಕ್ಕಾಗಿ ಅದು ಏನು, ಯಾವ ವಿಚಾರ, ಹೇಗೆ, ಅದು ಹೇಗಿದೆ, ಇದೆಲ್ಲ ಕೂಡ ನನಗೆ ನೋಡ್ಲಿಕ್ಕೆ ಒಂದು ಅವಕಾಶ ಸಿಗ್ತದೆ. ನನಗೆ ಆಸಕ್ತಿ ಎಲ್ಲ ಜಾತಿ ಎಲ್ಲ ಧರ್ಮದ, ನಮ್ಮ ಧರ್ಮ ಎಲ್ಲ ಅಚ್ಚುಕಟ್ಟಾಗಿ ಆಚರಿಸಿಕೊಂಡು ಎಲ್ಲ ಧರ್ಮದವರ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನನಗೆ ಸಣ್ಣದಿಂದಲೂ ಕೂಡ ಬಂದಂತ ಆಸಕ್ತಿ. ಈಗ ನನಗೆ ಆಸಕ್ತಿ ಇತ್ತು, ನಾನು ಹೋಗಿ ಬಂದೆ, ನಾನು ಸಂತುಷ್ಟನಾಗಿದ್ದೇನೆ.
ಸರಿ, ಒಂದು ಯೂತ್ ಜನರೇಷನ್ ಒಂದು ಮೆಸೇಜ್ ಸರ್ ತಮ್ಮಿಂದ.
ಯುವಕರೆಲ್ಲರೂ ಕೂಡ ಸಮಾಜವನ್ನು ಕಟ್ಟುವರಾಗಬೇಕು ಹೊರತು ಸಮಾಜವನ್ನು ವಿಘಟಿಸುವವರಾಗಬಾರ್ದು. ಸಕಾರಾತ್ಮಕ ಚಿಂತನೆ ಅಲ್ಲದೆ ನಕಾರಾತ್ಮಕ ಚಿಂತನೆ ಇರಬಾರ್ದು. ಸಮಸ್ಯೆ ಬಂದೇ ಬರ್ತದೆ. ಸಮಸ್ಯೆ ಬಂದಾಗ ಸಮಸ್ಯೆಯನ್ನು ಬಗೆಹರಿಸುವಂತ ವ್ಯಕ್ತಿತ್ವ ಅಲ್ಲದೆ ಯುವಜನ ಯಾವಾಗಲೂ ಸಮಸ್ಯೆಯಲ್ಲಿ ಸಮಸ್ಯೆ ಹುಡುಕಿ ಹುಡುಕಿಕೊಂಡು ಸಮಸ್ಯೆ ಸೃಷ್ಟಿಸುವವರು ಆಗಬಾರ್ದು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾವು ಆಡೋ ಪ್ರತಿ ಆಡುವ ಪ್ರತಿ ಮಾತು, ನಾವು ಮಾಡೋ ಕೆಲಸ ಅದು ಸಮಾಜ ದೇಶಕ್ಕೆ ಪೂರಕವಾಗಿರ್ಬೇಕು. ಸಮಾಜ ಮತ್ತು ದೇಶಕ್ಕೆ ತಾವು ಆಡುವ ಮಾತು ಮತ್ತು ಕೆಲಸದಿಂದ ಯಾವುದು ಉತ್ತಮವಾಗ್ತದ ಅವರು ನಿಜವಾದ ದೇಶ ಪ್ರೇಮ ಹೇಳಲಿಕ್ಕೆ ಬಯಸ್ತೇನೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ Nation News. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.